ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಿಗ್ಗೆ 5 ಗಂಟೆ ಆಗಿ 50 ನಿಮಿಷ ಆಗಿತ್ತು ನೋಡ್ರಿ. ಅಂದ್ರೆ 6 ಗಂಟೆಗೆ 10 ನಿಮಿಷ ಕಮ್ಮಿ ಇತ್ತು. ಅಷ್ಟು ಜಲ್ದಿ ಬೆಳಕಾಗೈತೆ ನೋಡ್ರಿ. ಅಂದ್ರೆ ಬ್ಯಾಸ್ಗೆ ಒಳಗೆ 6 ಗಂಟೆಗೆ ಫುಲ್ ಕತ್ಲಿ ಇರುತ್ತೆ, ಇವಾಗ ಎಷ್ಟು ಜಲ್ದಿ ಬೆಳಕಾಗುತ್ತೆ ನೋಡ್ರಿ. ಈಗಿದ್ರೆ ಹೊರಗಡೆ ಫುಲ್ ಮೋಡನೂ ಇತ್ತ, ಮನೆಯೊಳಗೆ ನೀರೆಲ್ಲ ಬಂದ್ಬಿಟ್ಟಾವ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು, ಮತ್ತು ಕರೆಂಟ್ನೂ ಇದ್ದಿದ್ದಿಲ್ಲ ರೀ. ರಾತ್ರಿ 1 ಗಂಟೆಕಿನ್ನ ಕರೆಂಟ್ ಹೋಗಿದ್ದು, ಇನ್ನೂ ಕರೆಂಟ್ ಬಂದೇ ಇಲ್ಲ ನೋಡ್ರಿ. 6 ಗಂಟೆ ಆಗಿ ಬಂದೈತಿ. ಇನ್ನು ಅಡುಗೆ ಮನ್ಯಾಗೆಲ್ಲ ಸ್ವಲ್ಪ ಕತ್ಲಿ ಇತ್ತ, ಒಂಚೂರ ಬೆಳಕಾಗಲಿ ಅಂದ್ರೆ ಅಡುಗೆ ಮನೆಯೊಳಗೆ ಬೆಳಕು ಬಿದ್ದ ತಕ್ಷಣ ಆಮೇಲೆ ಬಾಂಡೆದು ತೊಳ್ಯಾಕೆ ಬರುತ್ತೆ ರೀ. ನಿನ್ನೆ ರಾತ್ರಿ ಬಾಂಡೆನೂ ತೊಳ್ಯಾಕೆ ಆಗಿತ್ತಿಲ್ಲ ರೀ. ಅಂದ್ರೆ ಹೊರಗಡೆ ಹೋಗಿದ್ವಿ, ಬಂದು ಅಡುಗೆ ಮಾಡಿ ಊಟ ಮಾಡಿ ಬಾಂಡೆ ತೊಳ್ಯಾಕ ಒಲ್ಲೆ ಅನ್ನಿಸ್ತು, ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಹಿಂದಿಗಡೆ ತೊಳಿಬೇಕಂತ ಫಸ್ಟಿಗೆ ಹೊರಗಡೆ ರಂಗೋಲಿ ಅದು ಹಾಕಬೇಕು, ಆಮೇಲೆ ಅಡುಗೆ ಮನೆಗೆ ಹೋಗಿ ಬಾಂಡೆ ಅದು ತೊಳಿಬೇಕಂತ ಹೊರಗಡೆ ಬಂದಿದ್ದೆ ರೀ. ಇದು ಏನಂತ ಒಂದಲ್ಗ ಸೊಪ್ಪು ಮಳೆಗೆ ಮುರಿದೈತಿ, ಒಂದು ಮ್ಯಾಲೆ ಹೋಗೋ ಮುಂದಾಗ ಯಾರು ಮುರಿದಾರೇನೋ ಗೊತ್ತಿಲ್ಲ, ಮುರಿದು ಬಿದ್ದಿತ್ತ. ಹಂಗೆ ಬಿಡಾಕ ಮನಸ್ಸಾಗಲಿಲ್ಲ, ಅದನ್ನ ತಂದುಬಿಟ್ಟು ಬೇರೆ ಪಾಟಿಗೆ ಹಾಕಿಟ್ರಾಯ್ತಂತ ಹಾಕಿಡಾಕಂತೀನಿ ನೋಡ್ರಿ. ಇದು ಅಂತೂ ಒಂದು ಕಡ್ಡಿ ಹಚ್ಬಿಟ್ರಾಯ್ತು, ಒಂದು ತಿಂಗಳ ಒಳಗಡೆ ಜಾಸ್ತಿ ಆಗ್ಬಿಡುತ್ತೆ ರೀ. ನಾನು ಒಂದೇ ಕಡ್ಡಿ ಹಚ್ಚಿದ್ದು ಎಷ್ಟೋ ಕೊನೆ ಆಗೈತಿ. ಅದನ್ನ ಸ್ವಲ್ಪ ಮುರಿದಿದ್ದನ್ನು ಇಲ್ಲಿ ತಂದು ಹಚ್ಬಿಟ್ಟು ಹಂಗೆ ಅದು ಒಂದೆರಡು ಎಲೆ ತಂದಿದ್ದೆ ರೀ. ತೊಳೆದು ಒಂಚೂರು ಉಪ್ಪು ಹಾಕ್ಕೊಂಡು ತಿಂದ್ಬಿಟ್ಟು ಬಿಸಿನೀರು ಕುಡಿದು ಬಾಂಡೆ ಎಲ್ಲ ತೊಳೆದು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡಿರಿ. ಬಾಂಡೆ ಎಲ್ಲ ಅಂದ್ರೆ ಸ್ವಲ್ಪ ಡಬ್ಬಿ ಅದೆಲ್ಲ ತೊಳೆದಿಟ್ಟಿದ್ದೆ, ಅವನು ಎತ್ತಿಟ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಾಷ್ಟಕ್ಕೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಆದ್ರೂ ಮಾಡಲೇಬೇಕಲ್ರಿ. ಈಜೆಗೆ ಅವಲಕ್ಕಿನೇ ಆಗೋದು, ಹಾಗಾಗಿ ಅವಲಕ್ಕಿನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಕೇರ್ ಬಿಟ್ಟರೆ ಎಲ್ಲ ಅವಲಕ್ಕಿ ಚೆಲ್ತಾವಂತ ಈ ರೀತಿ ಒಂದು ಚಾಣಿ ಒಳಗೆ ಹಾಕಿ ಚಾನ್ಸಿದ್ರೆ ಆಯಿತು, ಎಲ್ಲ ಡಸ್ಟ್ ಎಲ್ಲ ಕೆಳಗೆ ಬೀಳುತ್ರಿ, ಆಮೇಲೆ ತೊಳ್ಯಾಕೆ ಬರುತ್ತಂತ ಚಾಣಸ್ಬಿಟ್ಟು ತೊಳೆದು ಎತ್ತಿಟ್ಟಿದ್ದೀನಿ. ಇನ್ನು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಷ್ಟು ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕೋದು ನೋಡ್ರಿ. ಅಡ್ಗೆ ಮಾಡೋ ಮುಂದಾಗಂತೂ ಇದೇ ರೀತಿ ಹುಡುಕಾಡ್ದಾಗ್ಬಿಡುತ್ತೆ ರೀ. ಚಾಕು ಒಂದು ಮತ್ತು ಗ್ಯಾಸ್ ಹಚ್ಚುವ ಲೈಟರ್ ಒಂದು ಜಾಸ್ತಿ ಸಲ ಹುಡುಕಾಡ್ದಾಗುತ್ತೆ, ಎಲ್ಲಿ ಇಟ್ಟಿರ್ತೀವೇನೋ ಸಿಗೋದೇ ಇಲ್ಲ. ನನಗಂತೂ ಇದೇ ರೀತಿ ಜಾಸ್ತಿ ಆಗುತ್ತೆ, ನಿಮಗೂ ಹಿಂಗೆ ಆಗುತ್ತೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ನಾನು ಅವಲಕ್ಕಿನೂ ಒಗ್ಗರಣೆ ಹಾಕಿ ರೆಡಿ ಮಾಡಿದೆ ನೋಡ್ರಿ. ಇನ್ನೆಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ರೆ ಅಂತಂತ ನಾಷ್ಟಕ್ಕೂ ಹಾಕಿ ಕೊಡಾಕಂತೀನಿ ನೋಡ್ರಿ. ಈಗ 8 ಆಗಿ 20 ನಿಮಿಷ ಆಗಿತ್ತು. ನಮ್ಮ ಮನೆಯೊಳಗೆ ಎಲ್ಲರದು ನಾಷ್ಟ ಸ್ಟಾರ್ಟ್ ಆಗೈತೆ ನೋಡ್ರಿ. ತನೂ 8 ಗಂಟೆ ಆಗಿ 40 ನಿಮಿಷಕ್ಕೆ ಆಕಿನೂ ಕಾಲೇಜ್ಗೆ ಹೋಗ್ತಾಳೆ. ಅಂದ್ರೆ 9 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ರೀ. ಹಂಗಾಗಿ ಎಲ್ಲರಿಗೆ ಮಾಡಿದ ತಕ್ಷಣ ಹಾಕಿ ಆಯ್ತಂತ ಹಾಕಿಕೊಟ್ಟೆ. ಎಲ್ಲರೂ ನಾಷ್ಟಾನೂ ಮುಗಿಸ್ಬಿಟ್ಟು ಅವರು ಕೆಲ್ಸಕ್ಕೆ ಹೊಂಟಾರು ಮತ್ತು ತನೂ ಕಾಲೇಜ್ಗೆ ಹೊಂಟಾಳು. ಮನು ಇದ್ರೆ ಕ್ರಿಕೆಟ್ ಆಡೋಕ್ಕೆ ಹೊಂಟ ನೋಡ್ರಿ. ಈಗ ಕಾಲೇಜ್ ಸೂಟಿ ಐತಿ, ಎಕ್ಸಾಮ್ ಮುಗ್ದಾವಲ್ಲ, ಹಂಗಾಗಿ ಮನ್ಯಾಗ ಕುಂತು ಏನು ಮಾಡಲಿ, ಒಂದೆರಡು ತಾಸು ಹೋಗಿ ಬರ್ತೀನಂತೇಳಿ ಹೊಂಟಾನ ನೋಡ್ರಿ. ಅಂದ್ರೆ ಮನ್ಯಾಗ ಕೂಡೋಕ್ಕಿಂತ ಸುಮ್ಮನೆ ಹೊರಗಡೆ ತಿರ್ಗಾಡ್ ಬಂದ್ರೆ ಫ್ರೆಶ್ ಆಗುತ್ತೆ ರೀ. ಮನ್ಯಾಗಿದ್ರೆ ಸುಮ್ಮನೆ ಹಿಂಗೆ ಕುಂತು ಬಿಡ್ತಾರೆ, ಅದಕ್ಕಾಗಿ ಹೋಗ್ಲಿ ಬಿಡಂತ ನಾನು ಸುಮ್ಮನೆ ಕುಂತೆ ನೋಡ್ರಿ. ಅವರೆಲ್ಲ ಹೋದ್ಮೇಲೆ ನಾನು ಸುಮ್ಮನೆ ಸ್ವಲ್ಪ ಹೊತ್ತು ಕುಂತಿದ್ದೆ. ಮತ್ತು ಇದು ನೆನಪಾಯ್ತಾ, ನಿನ್ನೆ ಹೊರಗಡೆ ಹೋದಾಗ ಇದನ್ನ ತಂದಿದ್ದೆ ರೀ. ಇದಕ್ಕೆ ಯಾವ ಗಿಡ ಅಂತಾರಂತೇಳಿ ನನಗೇನು ಗೊತ್ತಿಲ್ಲ ರೀ. ಅಂದ್ರೆ ನಾವು ಗೋಳಿ ಪಲ್ಯ ಥರ ಇರೋ ಗಿಡ ಅಂತೀವಿ. ಇದ್ರ ಹೆಸರು ನನಗೆ ಗೊತ್ತಿಲ್ಲ ರೀ, ನಿಮಗೆ ಗೊತ್ತಿದ್ರೆ ಹೇಳ್ರಿ. ಅಂದ್ರೆ ಒಂದು ಶೋ ಗಿಡ ರೀ ಇದು. ಇದು ಒಂದು ಕಡ್ಡಿ ಹಚ್ಬಿಟ್ರೆ ನೋಡಾಕು ಚಲೋ ಅನ್ಸುತ್ತೆ, ಮತ್ತು ಮನೆಯೊಳಗಾಗಲಿ ಮನೆ ಹೊರಗಡೆ ಆಗಲಿ ಇಟ್ಟರೆ ಲುಕ್ ಅನ್ಸುತ್ತೆ ರೀ. ಹಾಗಾಗಿ ಹಚ್ಚನಂತ ಹಚ್ಚಾಕಂತೀನಿ ನೋಡ್ರಿ. ಫಸ್ಟ್ ಒಂದ್ಸಲ ಹೋದಾಗ ತಂದಿದ್ದೆ, ಅಂದ್ರೆ ಪವಿತ್ರ ಅಕ್ಕೋರ್ ಮನೆಯೊಳಗಿತ್ತ ತಂದಿದ್ದೆ ರೀ. ಅದು ಹಚ್ಚಿದಾಗ ಗುಬ್ಬಿ ಎಲ್ಲ ತಿಂದ್ಬಿಟ್ಟು ಹಾಳು ಮಾಡಿಬಿಟ್ಟಿದ್ದು. ಈ ಸಲ ಹೋದಾಗ ಮತ್ತೆ ತಂದಿದ್ದೀನಿ ನೋಡ್ರಿ. ನನಗಂತೂ ಗಿಡ ಹಚ್ಚೋ ಹುಚ್ಚು ಎಷ್ಟೈತೆ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚೈತಿ. ಮತ್ತು ಈ ರೀತಿ ಕೆಲಸ ಮಾಡ್ತಾಯಿದ್ರೆ ನಂಗೆ ಒಟ್ಟ ಬ್ಯಾಸರ ಅಂತ ಅನ್ಸಂಗೆ ಇಲ್ಲ ರೀ. ನನಗಂತೂ ಗಿಡ ನೋಡ್ಕೊತ ಇದ್ರೆ ಇಡೀ ದಿವಸ ಏನೋ ಒಂಥರ ಮನ್ಸಿಗೆ ಫುಲ್ ಖುಷಿಯ, ಮೈಂಡ್ ಫ್ರೆಶ್ ಅನ್ಸುತ್ತೆ ನೋಡ್ರಿ. ಹಾಗಾಗಿ ನಂಗೆ ಗಿಡ ಹಚ್ಚೋದಂದ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಆದರೆ ಏನು ಮಾಡೋಕ್ಕಾಗಂಗಿಲ್ಲ, ಸುಮ್ಮನೆ ಇಷ್ಟಿಷ್ಟೇ ಡಬ್ಬಿ ಒಳಗೆ ಗಿಡ ಹಚ್ಚೋದಾಗ್ಬಿಡುತ್ತೆ. ಜಾಗ ಇರ್ಲಿಕ್ಕಂದ್ರೆ ಹಂಗಲ್ರಿ. ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಾಕತ್ತಿದ್ರು, ಅಂದ್ರೆ ಫಾರ್ಮ್ ಹೌಸ್ ತೋರಿಸ್ಬೇಕು ಮತ್ತು ಗಿಡ ಹಚ್ಚೋದೆಲ್ಲ ರೀತಿ ಮಾಡ್ಬೇಕಂತ ಹೇಳಿ. ಮತ್ತೊಬ್ರು ಹೊಲಕ್ಕೆ ಹೋಗಿ ಅದನ್ನೆಲ್ಲ ಹಿಡಿಯೋ ಮಾಡೋದು ಸರಿ ಅನ್ಸಂಗಿಲ್ಲ ಅಲ್ರಿ. ನಮ್ಮದೇನು ಹೊಲ ಇಲ್ಲ, ಹಾಗಾಗಿ ಇದೇ ರೀತಿ ಪಾಟ್ ಒಳಗೆ ಹಚ್ಚೋದಾಗ್ಬಿಡುತ್ತೆ. ಈಗಿದ್ರೆ ಅದು ಸ್ನೇಕ್ ಪ್ಲಾಂಟು ಇತ್ತಂದ್ರೆ ಅದ್ರೊಳಗೆ ಇತ್ತು, ಅದು ಹಚ್ಬಿಟ್ಟು ಅಡುಗೆ ಮನ್ಯಾಗ ಗಿಡನಂತ ಸಣ್ಣ ಪಾಟಿಗೆ ಹಾಕಾಕಂತೀನಿ ನೋಡ್ರಿ. ಅಡುಗೆ ಮನೆಯೊಳಗೆ ಫುಲ್ ಗಿಡನೇ ತುಂಬಿಸ್ತೀರೇನು ಮಮ್ಮಿ, ಫುಲ್ ನೀವು ಅಡುಗೆ ಮನೆ ಮಾಡಂಗಿಲ್ಲ, ಜಂಗಲ್ ಮಾಡಿಬಿಡ್ತೀರಿ ಅಂತೇಳಿ ಮನು ಅನ್ನಕತ್ತಿದ್ದಾರೆ. ಹಂಗಾಗ್ಬಿಟ್ಟೈತೆ ನೋಡ್ರಿ. ಅಂದ್ರೆ ಅಡುಗೆ ಮಾಡ್ಕೊತ ಹಸಿರು ನೋಡ್ತಾ ಇದ್ರೆ ನಮಗೂ ಖುಷಿ ಅನ್ಸುತ್ತೆ ಮತ್ತು ನೋಡಾಕನು ಬೆಸ್ಟ್ ಅನ್ಸುತ್ತಲ್ರಿ. ನನಗೆ ಈ ರೀತಿ ಅಡುಗೆ ಮನೆ ಇದ್ರೆ ಇಷ್ಟ ಆಗುತ್ತೆ, ನಿಮಗೂ ಹಿಂಗೆ ಅನ್ಸುತ್ತೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಒಬ್ಬೊಬ್ರಿಗೆ ಏನು ಗೊತ್ತಿದ್ರೆ ಒಟ್ಟು ಏನೂ ಇರಬಾರ್ದು ಅಂತೇಳಿ ಹಂಗೂ ಇಷ್ಟ ಆಗುತ್ತೆ. ನನಗೆ ಈ ರೀತಿ ಜಾಸ್ತಿ ಗಿಡ ಇದ್ದಾಗ ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಗಿಡಗಳು ಇಟ್ಟಿದ್ದ ಅಷ್ಟೇ ರೀ. ಈಗಿದ್ರೆ ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅನ್ನಕ್ಕೆ ಇಟ್ಟಿದ್ದೀನಿ ಮತ್ತು ಸ್ವಲ್ಪ ಚಪಾತಿ ಹಿಟ್ಟೈತಿ ನಿನ್ನೆ ಕಲಸಿದ್ದು, ಅದಷ್ಟು ಚಪಾತಿ ಮಾಡಬೇಕು. ಮತ್ತು ಈ ಕಡೆ ಶೇಂಗಾ ಸಾರು ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಪಲ್ಯ ಮಾಡ್ಬೇಕಂದಿತ್ತು, ಮಾಡೋಕೆ ಒಲ್ಲ ಅಂತ ಅನಿಸ್ತಾ. ಮತ್ತು ಮನೂ ಬಂದಿದ್ದಿಲ್ಲ ರೀ, ತನೂ ಸಂಜಿಕೆ ಬರ್ತಾಳೆ, ನಮ್ಮ ಮನೆಯವರು ಸಂಜಿಕೆ ಬರ್ತಾರೆ. ಹಾಗಾಗಿ ಪಲ್ಯ ಮಾಡಕ್ಕೆ ಹೋಗಲಿಲ್ಲ, ಬರೀ ಸಾಂಬಾರು ಅನ್ನ ಮತ್ತು ಚಪಾತಿ ಮಾಡಿಬಿಟ್ರಾಯ್ತು. ಮನು ಬರ್ತಾನ್ರಿ ಊಟಕ್ಕೆ, ಯಾವಾಗ ಬರ್ತಾನೋ ಗೊತ್ತಿಲ್ಲ, ಆದರೆ ಬರ್ತನಂತ ಹೇಳ್ಯಾನು. ಹಂಗಾಗಿ ಬರೀ ಶೇಂಗಾ ಸಾರು ಮತ್ತು ಚಪಾತಿ ಅನ್ನ ಅಷ್ಟೇ ಆಯಿತು. ಮತ್ತು ನನಗೂ ಹಸಿವು ಆಗಿತ್ತ, ಹಂಗಾಗಿ ರೆಡಿ ಮಾಡಾಕಂತೀನಿ ನೋಡ್ರಿ. ಆಲ್ರೆಡಿ ಟೈಮ್ 2 ಗಂಟೆಗೆ ಹೋಗಿತ್ತು, ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಊಟ ಮಾಡೋರು ಯಾರೂ ಇರ್ಲಿಕ್ಕಂದ್ರೆ ಹಂಗೆ ಆಗುತ್ತಲ್ರಿ. ಊಟ ಮಾಡೋರು ಯಾರು ಇದ್ರಂದ್ರೆ ಪಟ್ ಅಂತ 11:30ಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ ಅಡುಗೆ ರೀ. ಇವತ್ತು ಯಾರೂ ಇದ್ದಿದ್ದಿಲ್ಲ ಅಂತ ಸ್ವಲ್ಪ ಲೇಟನ್ನು ಆಯಿತು. ಶೇಂಗಾ ಸಾರು ಮಾಡಮ್ದ ಖಾರ ಪುಡಿನೂ ಖಾಲಿ ಆಗಿತ್ತ, ಅದನ್ನು ಸಣ್ಣ ಡಬ್ಬಿಗೆ ಎತ್ತಿಟ್ಕೊಂಡ್ಬಿಟ್ಟು ಈಗ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸಿಂಪಲ್ಲಾಗೆ ಶೇಂಗಾ ಸಾರು ಮಾಡೋದೇನು ದೊಡ್ಡ ಕಷ್ಟದ ಕೆಲಸನೇ ಅಲ್ಲ ರೀ ಇದು. ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ಶೇಂಗಾ ಸಾರು ಮತ್ತು ಹೆಸ್ರು ಕಾಳು ಸಾರು ಜಾಸ್ತಿ ಸಾಂಬಾರನ್ನೇ ಮಾಡೋದು, ಚಪಾತಿಗೆ ರೊಟ್ಟಿ ಎರಡಕ್ಕೂ ಆಗುತ್ತೆ ಅಂತೇಳಿ ಒಂದು ಮಾಡಿಟ್ಬಿಟ್ಟು ಚಪಾತಿ ರೊಟ್ಟಿ ಮತ್ತು ಅನ್ನ ಮಾಡಿಬಿಡ್ತಾರೆ, ಎಲ್ಲದಕ್ಕೂ ಬೆಸ್ಟ್ ಆಗುತ್ತೆ ರೀ. ಈಗ ನಾನು ಸಾರು ರೆಡಿ ಮಾಡಿಟ್ಬಿಟ್ಟು ಚಪಾತಿ ಮಾಡಾಕಂತೀನಿ ನೋಡಿರಿ. ಫ್ರಿಜ್ ಒಳಗೆ ಇಟ್ಟಿದ್ದ ಹಿಟ್ಟನ್ನು ಚಪಾತಿ ಮಾಡೋಕೆ ಬ್ಯಾಸ್ರ ಅಂತ ಅನ್ಸುತ್ತೆ ನೋಡಿರಿ. ಅದ್ರೊಳಗೆ ಜಲ್ದಿ ದೊಡ್ಡ ಆಗೋದೇ ಇಲ್ಲ, ಮತ್ತು ಗಟ್ಟಿ ಇದ್ಬಿಟ್ರೆ ಅಳಸಾಗ್ಬಿಟ್ರೆ ಎಲ್ಲ ಅದು ಚಪಾತಿ ಮಾಡೋ ಮಣಿಗೆನೇ ಹತ್ಕೊಂಡ್ಬಿಡ್ತಾವೆ. ಅಂದರೆ ನಾನು ಜಾಸ್ತಿ ಇಡಾಕೆ ಹೋಗಂಗಿಲ್ಲ ರೀ, ಒಂದೊಂದು ಸಲ ಜಾಸ್ತಿ ಆದಾಗ ಮತ್ತು ಸುಮ್ಮನೆ ಅದು ತಂಗ ಆಗ್ತಾವ ಅಂತೇಳಿ ಎತ್ತಿಟ್ಟಿರ್ತೀನಿ. ಹಾಗಾಗಿ ಇವತ್ತು ಅದನ್ನೇ ಚಪಾತಿನ ಮಾಡಿದೆ ನೋಡಿರಿ. ಒಂದು 5 ಚಪಾತಿ ಆಗಿದ್ದು ಮತ್ತು ಅನ್ನ ಮಾಡಿದ್ದೆಲ್ಲ ಫಸ್ಟಿಗೆ ನಾಯಿಗೆ ಊಟಕ್ಕೆ ಹಾಕ್ಬಿಟ್ಟನೆ ಊಟ ಮಾಡೋಣ ಅಂತ ಹಾಕಾಕತ್ತೀನಿ ನೋಡಿರಿ. ಚಪಾತಿ ಸ್ವಲ್ಪ ಇದ್ದು ಅಂತ ಅನ್ನ ಮೊಸರು ಹಾಕಿದ್ರೆ ಆಯ್ತಂತ ಅದನ್ನೇ ಕಲಿಸ್ಬಿಟ್ಟು ತೊಗೊಂಡು ಹೊಂಟೀನಿ ರೀ. ಹೊರಗಡೆ ಯಾವ ರೀತಿ ಮಕ್ಕೊಂಡು ಮಸ್ತಾಗಿ ಅಲ್ಲಿ ಕೆದ್ರಿಬಿಟ್ಟು ತಣ್ಣಗಂತ ಮನ್ಕೊಂಡಿದ್ದು. ನಾನು ಹೋದ ಕೂಡಲೇ ಪಾಪ ಎದ್ದು ಬಂದು, ಅಂದ್ರೆ ಬೆಳಗ್ಗೆನೂ ಹಾಕಿದ್ದಿಲ್ಲ ರೀ. ಹಾಗಾಗಿ ಈಗ ಹೊಟ್ಟೆ ತುಂಬ ಆದರೂ ಊಟಕ್ಕೆ ಹಾಕೋಣಂತ ಹಾಕಾಕಂತೀನಿ ನೋಡಿರಿ. ನಿನ್ನೆನೂ ಹಾಕಿದ್ದಿಲ್ಲ, ಮಧ್ಯಾಹ್ನ ಮತ್ತು ಬೆಳಗ್ಗೆ ರೀ, ಸಂಜೆ ಮುಂದಾಗ ಹಾಕಿದ್ದು. ಅಂದರೆ ಹಾಸ್ಟೆಲ್ ಐತಿ, ಅಲ್ಲಿ ಹೋಗ್ತಾವ್ರಿ, ಆದರೆ ಚಂತನ ಇಲ್ಲೇ ಕೂಡಂಗಿಲ್ಲ. ಆದ್ರೆ ನಮ್ಮ ಊಟಕ್ಕೆ ಹಾಕಿಬಿಟ್ರೆ ಒಂಥರ ಸಮಾಧಾನ ಅನ್ಸುತ್ತಲ್ರಿ ನನಗೆ. ಹಾಗಾಗಿ ಅವಕ್ಕೂ ಊಟಕ್ಕೆ ಹಾಕಿ ಬಂದುಬಿಟ್ಟು ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಒಬ್ರಿಗೆ ಉಣ್ಣಕ್ಕೆ ಇಷ್ಟ ಇರೋಂಗಿಲ್ಲ, ಆದರೂ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಯಾರೂ ಇದ್ದಿದ್ದಿಲ್ಲ ಅಂದರೆ ಸುಮ್ಮನೆ ಊಟ ಮಾಡಿಬಿಡೋದಷ್ಟೇ, ಎಷ್ಟು ತನಕ ವೇಟ್ ಮಾಡೋದು. ಅಂದರೆ ಟೈಮ್ 3:30 ಆಗಿತ್ತ, ಇನ್ನು ವೇಟ್ ಮಾಡೋದು ಬೇಡ ಮತ್ತಂತೇಳಿ ಪ್ಲೇಟ್ ಹಚ್ಕೊಂಡು ಊಟ ಮಾಡಾಕಂತೀನಿ ನೋಡಿರಿ. ಬಿಸಿ ಬಿಸಿ ಅನ್ನ ಮತ್ತು ಚಪಾತಿ, ಶೇಂಗಾ ಸಾರು ಮತ್ತು ಉಪ್ಪಿನಕಾಯಿ ಇಷ್ಟು ಹಚ್ಕೊಂಡ್ಬಿಟ್ಟು ಒಬ್ಬಕ್ಕನೇ ಕುಂತ್ಬಿಟ್ಟು ಊಟ ಮಾಡಾಕಂತೀನಿ ನೋಡಿರಿ. ಊಟ ಮಾಡೋಣ ಬರ್ರಿ. ಊಟ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ಸ್ವಲ್ಪ ಪುದೀನ ಹರಿದಿಡೋಣ ಅಂತ ಬಂದಿದ್ದೀನಿ ನೋಡಿರಿ. ಅಂದರೆ ಮೊನ್ನೆ ಒಂದು ಸಲ ಒಂದು ತಿಂಗಳು ಆಗಿರ್ಬೇಕು ಅನ್ಸುತ್ತೆ, ಎಷ್ಟು ದಿವಸ ಆಯ್ತೇನೋ ಗೊತ್ತಿಲ್ಲ ರೀ. ಅದನ್ನೆಲ್ಲ ಕಟ್ ಮಾಡಿ ಮಣ್ಣು ಹಾಕಿದ್ದೆ ಅಲ್ರಿ, ಎಷ್ಟು ಮಸ್ತಾಗಿ ಚಿಗ್ತೈತೆ ನೋಡಿರಿ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಚಿಗಿಬೇಕಿತ್ತು, ಅಂದ್ರೆ ನೆಲದಾಗ ಅದು ಚಿಗ್ತಟ್ಟು ಈ ರೀತಿ ಪಾಟ್ ಒಳಗಾಗಲಿ ಮತ್ತು ಏನು ಟಬ್ ಒಳಗೆ ಆಗಲಿ ಹಾಕಿಬಿಟ್ರೆ ಅಷ್ಟು ಈಸಿಯಾಗಿ ಚಿಗಂಗಿಲ್ಲ ರೀ, ಅಂದರೆ ಗ್ರೋತ್ ಆಗಂಗಿಲ್ಲ ಅದು. ನೆಲದಾಗಿದ್ರೇ ಅದು ಬೆಸ್ಟ್ ಆಗುತ್ತೆ. ಆದ್ರೂ ಇದೇ ರೀತಿ ಹಚ್ಚೋದಾಗ್ಬಿಡುತ್ತೆ ನೋಡಿರಿ. ಹೊರಗಡೆ ಜಾಗ ಐತಿ, ಆದರೂ ಹಚ್ಚಿಬಿಟ್ರೆ ದನ ಮತ್ತು ಕುರಿ ಎಲ್ಲ ಬರ್ತಾವೆ, ಎಲ್ಲ ತಿಂದು ಹೋಗ್ತಾವಂತ ನಾನಿಲ್ಲಿ ಬುಟ್ಟಿ ಒಳಗೆ ಹಚ್ಚಿದ್ದು. ಬೇಕಂದಾಗ ಯೂಸ್ ಆಗುತ್ತೆ ರೀ. ಅಂದರೆ ವಾರದಾಗ ಒಂದು ಸಲ ನಾವು ಅದನ್ನ ಬೇಕಂದಷ್ಟು ತೊಗೋಬೋದು. ಹೊರಗಡೆ ಅದು ಫ್ರೆಶ್ ಇರಂಗಿಲ್ಲ ರೀ. ನಾವು ಮನೆಯೊಳಗೆ ಹಚ್ಚಿದ್ದು ಬೇಕಂದಾಗ ಫ್ರೆಶ್ ಆಗಿ ಹರಿದ್ಬಿಟ್ಟು ಯೂಸ್ ಮಾಡ್ತೀವಲ್ಲ, ಫ್ಲೇವರ್ ಮಾತ್ರ ಭಾಳ ಮಸ್ತ್ ಬರುತ್ತೆ ರೀ. ಹರಿತಾ ಇದ್ದಾಗನೇ ಫ್ಲೇವರ್ ಮಸ್ತ್ ಬರ್ತಾ ಇರ್ತೈತಿ.
ಈಗಿದ್ರೆ ಅದನ್ನು ಹರಿದು ತಂದು ತೊಳೆದು ಇಟ್ಟಿದ್ದೀನಿ. ಚಹಾ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವರು ಬಂದಿದ್ದರು, ಹಾಗಾಗಿ ಮಸ್ತಾಗಿ ಅದು ಲೆಮನ್ ಗ್ರಾಸ್ ಹಾಕಿ ಚಹಾ ಮಾಡಾಕತ್ತಿದ್ದೆ. ನನ್ನ ಮಗಳು ಅದನ್ನೆಲ್ಲ ಯಾಕೆ ಹಾಕಿರಿ ಮಮ್ಮಿ, ಸಿಂಪಲ್ಲಾಗಿ ಮಾಡಂಗೆ ಇಲ್ಲ, ನೀವು ಏನಾದರೂ ಒಂದು ಹಾಕೇ ಬಿಡ್ತೀರಿ ಅಂತ ಅನ್ನಕತ್ತಿದ್ಲು. ಇಲ್ಲಮ್ಮ, ಫ್ಲೇವರೇ ಚಲೋ ಬರುತ್ತೆ, ಟೇಸ್ಟ್ನೂ ಆಗುತ್ತೆ ಅಂತ ಹಾಕಿದ್ದೀನಿ ಅಂತ ಚಹಾ ರೆಡಿ ಮಾಡಿ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ತಾನು ಕುಡಿತೀವಿ ನೋಡ್ರಿ. ಇನ್ನು ಅವರಿಗೆ ಕೊಟ್ಟು ನಾನು ಚಹಾ ಎಲ್ಲ ಕುಡಿದ್ಬಿಟ್ಟು ಇನ್ನು ಸ್ನ್ಯಾಕ್ಸ ರೆಡಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಟೈಮ್ 7:30 ಆಗಿದ್ದ, ಇವಾಗ ರೆಡಿ ಮಾಡಾಕತ್ತೀನಿ. ಅಂದರೆ ರಾತ್ರಿ ಊಟ ಮಾಡೋದಿಲ್ಲ ರೀ, ಇದನ್ನೇ ಸ್ನ್ಯಾಕ್ಸ್ ತಿಂದು ಮನ್ಕೊಂಬಿಡೋದು ಅಂತೇಳಿ. ಮತ್ತು ಲೇಟಾಗಿನೂ ಊಟ ಆಗಿತ್ತ, ಅದಕ್ಕಾಗಿ ಇನ್ನು ಅನ್ನ ಸಾಂಬಾರು ಇತ್ತು. ಬೇಕಂದ್ರೆ ಊಟ ಮಾಡ್ತಾರೆ, ಒಲ್ಲಂದ್ರೆ ಬಿಡ್ತಾರೆ. ಮತ್ತು ಸಂಜೆ ಮುಂದಾಗ 6 ಗಂಟೆಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಯಾರಿಗೆ ಹಸಿವು ಇಲ್ಲ ಅಂತಂದ್ರು, ಹಾಗಾಗಿ ಮಾಡೋಕ್ಕೆ ಹೋಗಲಿಲ್ಲ ರೀ. ಬಟಾಣಿನ ನಿನ್ನೆ ನೆನೆಸಿಟ್ಟಿದ್ದೆ ನಾನು. ಆ್ಯಕ್ಚುಲಿ ನಿನ್ನೆನೇ ಮಾಡಬೇಕಿತ್ತು, ನಿನ್ನೆ ಹೊರಗಡೆ ಹೋಗಿದ್ದೆ ಅಲ್ರಿ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಅದು ಮಸಾಲ ಏನಂತಾರೋ ಗೊತ್ತಿಲ್ಲ, ಇದಕ್ಕೆ ಏನು ಹೆಸ್ರು ಅಂತೇಳಿ, ಮಸಾಲ ಪುರಿ ಅಂತ ಅಂದ್ಕೊಂಡಿದ್ದೀನಿ. ಪಾಪಡ್ ಚಾಟ್ ಅಂತಾರೋ ಏನಂತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪಾನಿಪುರಿ ಮೇಲೆ ಇದನ್ನ ಅದು ಗ್ರೇವಿ ಮಾಡಿಬಿಟ್ಟು ಹಾಕ್ಕೊಂಡು ಸೇವ ಉಳ್ಳಾಗಡ್ಡಿ ಹಾಕ್ಕೊಂಡು ತಿನ್ನೋದ್ರಿ. ಇದ್ರ ಹೆಸ್ರು ಏನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಆದರೆ ನಾನು ನೋಡಿದ್ದೀನಿ, ಕೇಳಿದ್ದೀನಿ, ಆದರೆ ಈಗ ಹೆಸ್ರು ನೆನಪು ಬರಲಾಗೈತೆ ನನಗೆ. ಹಂಗಾಗಿ ಪರ್ಫೆಕ್ಟ್ ಅಂದರೆ ಅದು ಕರೆಕ್ಟಾಗಿ ಹೆಸ್ರು ಗೊತ್ತಿಲ್ಲ ನನಗೆ. ಪುರಿ ಚಾಟ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಈಗಿದ್ರೆ ನಾನು ಅದನ್ನ ರೆಡಿ ಮಾಡೋಕೆ ಒಂದು ಬಟ್ಲಷ್ಟು ನಿನ್ನೆನೇ ಬಟಾಣಿ ನೆನೆಸಿಟ್ಟಿದ್ದೆ ರೀ. ಬಟಾಣಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಮತ್ತು ಒಂದೆರಡು ಬಟಾಟಿನ ಸಪ್ಪೆ ತೆಗೆದು ಅದನ್ನು ಕಟ್ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 2 ಗ್ಲಾಸಷ್ಟು ನೀರು ಹಾಕಿ ಬೆನ್ಸಾಕಿ ಇಟ್ಟಿದ್ದೀನಿ ರೀ. ಒಂದು 7ರಿಂದ 8 ವಿಷಲ ಕೂಗಿಸ್ಬೇಕ್ರಿ. ಅಂದ್ರೆ ಬಟಾಣಿ ಸಾಫ್ಟ್ ಆಗೋ ಮಟ್ಟ ಅದನ್ನ ಕುದಿಸ್ಬೇಕಾಗುತ್ತೆ. 7-8 ವಿಷಲ ಕೂಗಿಸ್ಬೇಕ್ರಿ. ಈ ಕಡೆ ನಾನು ಸೇವ್ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಏನಂತಾರೆ ಅದು ಪುರಿ ಚಾಟಿಗೆ ಸೇವ್ ಬೇಕಲ್ಲ, ಹೊರಗಡೆ ತರೋಕ್ಕಿಂತ ಮನೆಯೊಳಗೆ ರೆಡಿ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ. ಅದಕ್ಕೆ ಉಪ್ಪು ಮತ್ತು ಅದು ಸ್ವಲ್ಪ ಖಾರದ ಪುಡಿ ಮತ್ತು ಹಪ್ಪಳ ಖಾರ ಎಣ್ಣೆ ಎಲ್ಲ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಚಲೋತ್ನಾಗೆ ಒಂದು ನಿಮಿಷ ಅಷ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು 1-2 ನಿಮಿಷ ಅಥವಾ 5 ನಿಮಿಷ ಅದು ರೆಸ್ಟ್ ಮಾಡೋಕೆ ಇಡಬೇಕು. ಈ ಕಡೆ ನಾನು ಎಣ್ಣೆನೂ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ನೋಡಿರಿ. ಈಗಿದ್ರೆ ಅದನ್ನ ಹಿಟ್ಟು ಕಲಸಿಬಿಟ್ಟು ಒಂದು 2-3 ನಿಮಿಷ ರೆಸ್ಟ್ ಮಾಡಾಕ್ಬಿಟ್ಟು ಇದು ಚಕ್ಲಿ ಮಾಡೋ ಮಣಿ ಬರುತ್ತಲ್ರಿ, ಅದ್ರೊಳಗನ ಸಣ್ಣ ಸೇವ್ ಬೇಕಂದ್ರೆ ನೀವು ಸಣ್ಣದ ಮಣಿ ಹಾಕಬೇಕು, ದಪ್ಪ ಸೇವ್ ಬೇಕಂದ್ರೆ ದಪ್ಪ ಇರೋದು ಸಾಚನ ಹಾಕಿಬಿಟ್ಟು ಸೇವ್ ಮಾಡ್ಕೋಬೇಕಾಗುತ್ತೆ. ಇವತ್ತು ನಾನು ಸಣ್ಣ ಸೇವ ರೆಡಿ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಎಣ್ಣೆನ ಸ್ಪ್ರೇ ಮಾಡಿಬಿಟ್ಟು ಅಥವಾ ಎಣ್ಣೆ ಹಚ್ಚಿ ಇದು ಹಿಟ್ಟು ಕಲಸಿಟ್ಟಿದ್ದನ್ನು ಹಾಕಿ ಚಕ್ಲಿ ಮಣಿ ಒಳಗೆ ರೀ ಈ ರೀತಿ ಫ್ರೆಶ್ ಮಾಡ್ಕೊಂಡ್ರೆ ಇತ್ತು ಮಸ್ತಾಗಿರುವ ಸೇವ್ ರೆಡಿ ಆಗುತ್ತೆ ನೋಡಿರಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ ರೀ, ಒಂದು 10 ನಿಮಿಷ ಒಳಗಡೆ ನೀವು ಸೇವ್ ರೆಡಿ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದು.
ಸ್ವಲ್ಪ ನೀವು ದಪ್ಪ ಸೇವ್ ಮಾಡ್ಕೋಬೇಕಾದ್ರೆ ಅಜ್ವಾಯಿನ್ ಹಾಕ್ಬೋದು, ಆದರೆ ಸಣ್ಣ ಸೇವ್ ಮಾಡೋ ಮುಂದಾಗ ನೀವು ಅಜ್ವಾಯಿನ್ ಹಾಕಬಾರ್ದು. ಯಾಕಂದ್ರೆ ಅದ್ರೊಳಗೆ ಅದು ಬರಂಗಿಲ್ಲ ರೀ, ಹಿಟ್ಟೆಲ್ಲ ಗಟ್ಟಿಯಾಗ್ಬಿಟ್ಟು ಕುಂತು ಬಿಡುತ್ತೆ. ಹಾಗಾಗಿ ಇಲ್ಲಾಂದರೆ ನೀವು ಅಜ್ವಾಯಿನ್ ನೆನೆಸಿಟ್ಟು ಅದನ್ನ ನೀರನ್ನು ಚಾಣಸ್ಬಿಟ್ಟು ಹಾಕಬೇಕಾಗುತ್ತೆ. ನಾನು ಅದನ್ನೇನು ಮಾಡೋಕ್ಕೆ ಹೋಗಿಲ್ಲ ರೀ. ಈಗಿದ್ರೆ ಮಸ್ತಾಗಿ ಸೇವ್ನು ರೆಡಿ ಆಕತ್ತಾವ ನೋಡಿರಿ. ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು 10 ನಿಮಿಷ ಒಳಗಡೆ ಮಸ್ತಾಗಿರೋ ಸೇವ್ ರೆಡಿ ಆದವು ನೋಡಿರಿ. ಎಷ್ಟು ಮಸ್ತ್ ಬಂದವು, ಒಂದು ಇಷ್ಟ ಪ್ರೆಸ್ ಮಾಡ್ರೆ ಇತ್ತು, ಮಸ್ತಾಗಿ ಕುರು ಕುರುವಾಗಿ ರೆಡಿಯಾಗಿರ್ತಾವೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತಾವೆ. ನಾ ಯಾವಾಗಲೂ ಇದೇ ರೀತಿ ಮಾಡೋದು. ಈಗಿದ್ರೆ ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಪೂರಿ ಚಾಟ್ ಮಾಡೋಕೆ ಪೂರಿನ ಫ್ರೈ ಮಾಡಾಕಂತೀನಿ ನೋಡಿರಿ. ಅಂದ್ರೆ ನಾವು ಮನೆಯೊಳಗೆ ಹಿಟ್ಟು ಕಲಿಸ್ಬಿಟ್ಟು ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತಗೋಳುತ್ತೆ. ಈ ರೀತಿ ರೆಡಿಮೇಡ್ ಸಿಗ್ತಾವಲ್ರಿ ಈಗಂತೂ 100 ರೂಪಾಯಿಗೆ 1 kg ಸಿಗ್ತಾವ್ರಿ. 1 kg ನೀವು ಒಂದು ಪ್ಯಾಕೆಟ್ ತಂದುಬಿಟ್ರೆ ಸಿಕ್ಕಾಪಟ್ಟೆ ಸಲ ಆಗುತ್ತೆ. ಒಂದು ಎಷ್ಟಾಗುತ್ತೆ, ಒಂದು 5-6 ಸಲ ಮ್ಯಾಲೆ ಆಗುತ್ತೆ ರೀ. ಹಂಗಾಗಿ ಒಂದು ಸಲಕ್ಕನ್ನ ನಾನು 1 kg ತಂದು ಇಟ್ಟಿರ್ತೀನಿ, ಯಾವಾಗ ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತಂತೇಳಿ. ಈಗ ಪುರಿನೂ ಫ್ರೈ ಮಾಡಿ ಇಟ್ಟಿದ್ದೀನಿ, ಸೇವ್ನೂ ರೆಡಿ ಅದು. ಇದು ಒಂದು ಮಸಾಲ ಮಾಡಿಬಿಟ್ರೆ ಪುರಿ ಚಾಟ ರೆಡಿ ಆಗುತ್ತೆ ನೋಡಿರಿ. ಅಂದರೆ ರೆಡಿ ಮಾಡ್ಕೊಳಕ್ಕೆ ಹಾಗಾರಿ ಬಟಾಣಿ ಕುದ್ಸಾಕಿಟ್ಟಿದ್ದೆಲ್ಲ ಎಷ್ಟು ಸಾಫ್ಟಾಗಿ ಬಂದಾವು. ಇದೇ ರೀತಿ ಬೆನಿಬೇಕ್ರಿ, ಬಿರುಸಿಕ್ಬಿಟ್ರೆ ತಿನ್ನೋ ಮುಂದಾಗ ಅದು ಅಷ್ಟು ಸರಿ ಅನ್ಸಂಗಿಲ್ಲ. ಹಾಗಾಗಿ ಅದು ಬಟಾಣಿ ಇದ್ರೆ ಒಂದು 7ರಿಂದ 8 ತಾಸಾದರೂ ನೆನೆಸ್ಬೇಕ್ರಿ. ಅದನ್ನ ಹೇಳಕ್ಕೆ ನೆನಪಾಗಿದ್ದಿಲ್ಲ. ಹಾಗಾಗಿ ಈಗಿದ್ರೆ ನಾನು ಮಸಾಲ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ದಾಲ್ಚಿನ್ನಿ, ಲವಂಗ ಮತ್ತು ಸೋಂಪು, ಜೀರಿಗೆ, ಇಂಗು ಮತ್ತು ಧನಿಯಾ ರೀ, ಕಾಳು ಮೆಣಸು ಮತ್ತು ಒಂದೆರಡು ಏಲಕ್ಕಿ ತೊಗೊಂಡಿದ್ದು. ಆ್ಯಕ್ಚುಲಿ ಇದು ಜಾಸ್ತಿ ಆಯ್ತು ರೀ ಮಸಾಲ, ಸ್ವಲ್ಪ ಕಮ್ಮಿನೇ ಹಾಕಬೇಕಿತ್ತು. ನಾನು ಫಸ್ಟ್ ಟೈಮ್ ಮಾಡಕತ್ತಿದ್ದಲ್ಲ, ಹಾಗಾಗಿ ನಂಗೆ ಹಿಂದಿಗಡೆ ಅನ್ನಿಸ್ತು, ಅಂದರೆ ಅಷ್ಟೇನು ಜಾಸ್ತಿ ಆಗಿತ್ತಿಲ್ಲ, ಸ್ವಲ್ಪ ಮಸಾಲ ಕಮ್ಮಿ ಇದ್ದರೆ ಇನ್ನೂ ಬೆಸ್ಟ್ ಆಗ್ತಿತ್ತಂತ ಅನ್ನಿಸ್ತು. ನೀವು ಅಕಸ್ಮಾತಾಗಿ ಮಾಡ್ತಿದ್ರೆ ಸ್ವಲ್ಪ ಇದಕ್ಕಿಂತ ಮಸಾಲ ಕಮ್ಮಿ ಆದ್ರೂ ಹಾಕಿಬಿಟ್ಟು ಮಾಡ್ಕೋಬೋದು. ಮತ್ತು ಈ ರೀತಿ ಮಸಾಲ ಹಾಕ್ದೇನೂ ಮಾಡ್ಕೋಬೋದು ರೀ. ಅಂದರೆ ಅದು ಬಟಾಣಿ ಕುದಿಸಿದ ನೀರಿಗೆ ಪುದೀನ ಮತ್ತು ಶುಂಠಿ ಎಲ್ಲ ರುಬ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದನ್ನೂ ರೆಡಿ ಮಾಡ್ಕೋಬೋದು. ಅದು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಶೇರ್ ಮಾಡ್ಕೊತೀನಿ ರೀ. ಅದನ್ನೆಲ್ಲ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಒಂದು ಸಣ್ಣ ಟೊಮೆಟೊ ಮತ್ತು ಒಂದು ಉಳ್ಳಾಗಡ್ಡಿನೂ ಹಾಕಿದ್ದೀನಿ ರೀ ಕಟ್ ಮಾಡಿಬಿಟ್ಟು, ಮತ್ತು ಸ್ವಲ್ಪ ಪುದೀನ ಹಾಕಿದ್ದೀನಿ ರೀ. ಇದಕ್ಕೆ ಆ್ಯಕ್ಚುಲಿ ಹಸಿ ಕೊತ್ತಂಬರಿ ಸೊಪ್ಪಿದ್ರೆ ಬೆಸ್ಟ್ ಆಗ್ತಿತ್ತು, ಆದರೆ ನನ್ನ ಕಡೆ ಕೊತ್ತಂಬರಿ ಸೊಪ್ಪು ಇದ್ದಿದ್ದಿಲ್ಲ ಅಂತ ನಾನು ಒಣಗಿರೋ ಕೊತ್ತಂಬರಿನ ಹಾಕಿದ್ದೀನಿ ರೀ. ಕೊತ್ತಂಬರಿ ಮತ್ತು ಪುದೀನ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಆಗುತ್ತೆ. ಪುದೀನ ಹಾಕಿದ್ಮೇಲೆ ರೀ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ 1-2 ನಿಮಿಷ ರೀ.
ಜಾಸ್ತಿ ಕಪ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಜಸ್ಟ್ ಅವೆಲ್ಲ ಮೆತ್ತಗಾಗ್ಬೇಕ್ರಿ. ಈ ಕಡೆ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ಕಟ್ ಮಾಡಿ ಇಡಾಕಂತೀನಿ ನೋಡಿರಿ. ಸ್ವಲ್ಪ ಸಣ್ಣಗಿನೇ ಕಟ್ ಮಾಡ್ಕೋಬೇಕು, ಅಂದ್ರೆ ನಾವು ಪುರಿ ಚಾಟ್ ಮಾಡಿದಾಗ ಮ್ಯಾಲೆ ಹಾಕಕ್ಕೆ ಬೇಕಾಗುತ್ತೆ ರೀ. ಹಾಗಾಗಿ ಈ ರೀತಿ ಸಣ್ಣಗೆ ಎಲ್ಲನೂ ಕಟ್ ಮಾಡಿ ಇಡಾಕಂತೀನಿ ನೋಡಿರಿ. ಆ ಕಡೆ ಹಾಗೆ ಅದನ್ನು ಹುರ್ಯಾಕತ್ತಿದ್ದೀನಿ. ಅಂದ್ರೆ ಒನ್ ಬೈ ಒನ್ ಕೆಲಸ ಮಾಡ್ತಾಯಿದ್ರೆ ಜಲ್ದಿ ಮುಗಿಯುತ್ತಂತೇಳಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಅಂದರೆ ಅಡುಗೆ ಮನೆಗೆ ಬಂದು ನಿಂದ್ರೋ ತನಕ ಅಷ್ಟೇ ಕಷ್ಟ. ಅಡುಗೆ ಮನೆಯೊಳಗೆ ಬಂದು ನಿಂತ ಮೇಲೆ ಏನು ಹೇಳ್ತಿರಲ್ಲ, ಪಟ್ ಪಟ್ ಅಂತೇಳಿ ಮಾಡ್ಬೇಕಂತ ಅನ್ಸುತ್ತೆ. ಆದರೆ ಅಡುಗೆ ಮನೆಗೆ ಬಂದು ಅಡುಗೆ ಸ್ಟಾರ್ಟ್ ಮಾಡೋ ತನಕ ವಲ್ ಅಂತ ಅನಿಸ್ತಾ ಇರ್ತೈತಿ. ಆದ್ರೆ ಬಂದು ನಿಂತ ಮೇಲೆ ಏನೇ ಹೇಳಿಬಿಟ್ರು ಪಟ್ ಪಟ್ ಅಂತೇಳಿ ಮಾಡಿಕೊಡ್ತೀನಿ ನೋಡಿರಿ. ಅಂದ್ರೆ ನನಗೆ ಆ ರೀತಿ ಅನ್ಸುತ್ತೆ ಅಂತ ಹೇಳಿದ ಅಷ್ಟೆ. ಎಲ್ಲರಿಗೆ ಹಾಗೆ ಅನ್ಸುತ್ತೆ ರೀ. ಅಡುಗೆ ಮನೆಗೆ ಬರೋ ಮಟ್ಟ ಏನು ಮಾಡಬೇಕು, ಹೆಂಗೆ ಮಾಡ್ಬೇಕಂತ ಅನಿಸ್ತಾ ಇರ್ತೈತಿ. ಬಂದು ನಿಂತ ಮೇಲೆ ಒಂದೊಂದಾಗೆ ಫ್ಲ್ಯಾಶ್ ಆಗ್ತಾ ಇರ್ತಾವೆ. ಹೇಗಿದ್ರೆ ಅದು ಹುರಿದಿಟ್ಟಿದ್ದನ್ನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಂಬಿಡ್ಬೇಕ್ರಿ. ನೈಸಾಗೆಲ್ಲ ರುಬ್ಕೊಂಬಿಟ್ಟು ಅದು ಬುಟ್ಟಿಗೆನ ಅದನ್ನ ಪೇಸ್ಟ್ ಮಾಡಿಟ್ಟಿದ್ದು ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಬೇಕ್ರಿ. ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಬಟಾಣಿನ ಮಿಕ್ಸರ್ಗೆ ಹಾಕಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಲ್ಲ ಅಷ್ಟು ನೀರನ್ನು, ಅಂದ್ರೆ ನಮಗೆ ಎಷ್ಟು ಗಟ್ಟಿ ಬೇಕಾಗುತ್ತಲ್ಲ ಅಷ್ಟು ಅಳಸ್ಬೇಕು ನೋಡ್ಕೊಂಬಿಟ್ಟು ನೀರು ಹಾಕಬೇಕು. ನಾನು ಇದ್ರ ಬಟಾಣಿ ಕುದಿಸಿದ ನೀರನ್ನು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿ ಒಂದು ಬಟಾಟಿನ ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಎರಡೂ ಮಿಕ್ಸ್ ಮಾಡಬೇಕಿತ್ತು, ಭಾಳ ಗಟ್ಟಿ ಆಗಿಬಿಡುತ್ತಂತ ನಾನು ಹಾಕಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಹಾಕಿಬಿಟ್ಟಿದ್ರೆ ನಡೀತಿತ್ತು. ಈಗಿದ್ರೆ ಅದಕ್ಕೆ ಸ್ವಲ್ಪ ನಾನು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಮಸಾಲೆಗಳು ಹಾಕಾಕಂತೀನಿ ನೋಡಿರಿ. ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತಾ ಮೆಣ್ಸಿನ್ಕಾಯಿ ಹಾಕಿದ್ದು, ಅದಕ್ಕಾಗಿ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಚಾಟ್ ಮಸಾಲ ಮತ್ತು ರೀ ಆಮ್ಚೂರು ಪುಡಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಎಲ್ಲ ಹಾಕಿದ್ದೀನಿ ನೋಡಿರಿ. ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಪಾವ್ ಭಾಜಿ ಮಸಾಲ ಇದ್ರೆ ಅದನ್ನೂ ಮಿಕ್ಸ್ ಮಾಡ್ಬೇಕ್ರಿ, ಭಾಳ ಮಸ್ತ್ ಆಗುತ್ತೆ. ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಎಲ್ಲ ಮಸಾಲೆ ಹಾಕಿದ್ಮೇಲೆ ಒಂದು 2 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ ಅದು. ಈ ಕಡೆ ಬಟಾಣಿ ಮತ್ತು ಬಟಾಟಿ ಇತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದು ರೆಡಿ ಆಗೈತೆ ನೋಡಿರಿ ಮಸ್ತಾಗಿ. ಒಂದೆರಡು ನಿಮಿಷ ಚಲೋತ್ನಾಗೆ ಕುದ್ದೈತಿ. ಫೈನಲಿ ಎಲ್ಲ ಪುರಿ ಚಾಟ್ ಮಾಡೋಕ್ಕೆ ಮಸಾಲೆಗಳೆಲ್ಲ ರೆಡಿ ಆಗೈತೆ ನೋಡಿರಿ. ಅದು ಗ್ರೇವಿ, ಪುರಿ ಮತ್ತು ಸೇವ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದು, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲನೂ ರೆಡಿ ಆಗೈತಿ. ಇನ್ನು ಮಸ್ತಾಗಿ ಮಸಾಲೆ ಪುರಿ ಮಾಡಿಕೊಂಡು ತಿನ್ನೋದು ನೋಡಿರಿ. ಇನ್ನೆಲ್ಲರಿಗೆ ರೆಡಿ ಮಾಡಿಕೊಡೋ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಏನೈತಲ್ಲ ಪುರಿ ಚಾಟ್ ಮಾಡೋಕೆ ಫಸ್ಟಿಗೆ ಪಾನಿಪುರಿ ಏನೈತಲ್ಲ ಅದನ್ನ ಈ ರೀತಿ ಮುರ್ಕೋಬೇಕ್ರಿ. ಅಂದ್ರೆ ನಾವು ರೆಡಿಮೇಡ್ ಆದ್ರೂ ಯೂಸ್ ಮಾಡ್ಕೋಬೋದು, ಮನೆಯೊಳಗೆ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಆದರೆ ಮಾಡೋಕೆ ಆಗ್ಲಿಕ್ಕಂದ್ರೆ ಈ ರೀತಿ ಆದ್ರೂ ಮಾಡ್ಕೋಬೋದು. ಫಸ್ಟಿಗೆ ಪುರಿ ಎಲ್ಲ ಹಾಕಿ ಮುರಿದ್ಬಿಟ್ಟು ಬಟಾಣಿ ಮತ್ತು ಬಟಾಟಿದು ಮಿಕ್ಸ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನೆಲ್ಲ ಹಾಕಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕೊತ್ತಂಬರಿ ಇರಬೇಕಿತ್ತು, ಅದೇ ಒಂದು ಮಿಸ್ ಆಯ್ತು ನನಗೆ. ಅಂದ್ರೆ ಮಿಸ್ ಅಂತ ಅನ್ಸಾಕತ್ತಿತ್ತು. ನಮ್ಮ ಹೆಣ್ಮಕ್ಳಿಗೆ ಹಂಗೆ ನೋಡಿರಿ, ಅಡ್ಗೆಗೆ ಕೊತ್ತಂಬರಿ ಕರ್ಬೇವು ಇದ್ರೇ ಏನೋ ಒಂಥರ ಖುಷಿ ಅನಿಸ್ತೈತಿ ಮಾಡಾಕ್ರಿ.
ಇವತ್ತು ಇದ್ದಿದ್ದಿಲ್ಲ ಅಂತ ಹಂಗೆ ರೆಡಿ ಮಾಡಾಕಂತಿದ್ರು. ಉಳ್ಳಾಗಡ್ಡಿ ಟೊಮೊಟೊ ಹಾಕಿದ್ಮೇಲೆ ಇದು ಗ್ರೇವಿ ರೆಡಿ ಮಾಡಿ ಇಟ್ಟಿದ್ದೆ ಅದನ್ನೂ ಹಾಕಿಬಿಟ್ಟು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸೇವ ಮತ್ತು ಉಳ್ಳಾಗಡ್ಡಿ, ಇದಕ್ಕೆ ಸ್ವೀಟ್ ಚಟ್ನಿ ಇದ್ದರೂ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಮಾಡೋಕ್ಕಾಗಲಿಲ್ಲ, ಬ್ಯಾಸ್ರ ಬಂತು, ಹಾಗಾಗಿ ಬಿಟ್ಟಿದ್ದೀನಿ ರೀ. ಈಗ ಫೈನಲಿ ಮಸಾಲ ಚಾಟ ರೆಡಿ ಆಗೈತೆ ನೋಡಿರಿ. ಪುರಿ ಚಾಟ್ ಆದರೂ ಅನ್ಬೋದು, ಮಸಾಲ ಚಾಟ್ ಆದ್ರೂ ಅನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡಿರಿ, ಸಖತ್ತಾಗಿ ಆಗಿತ್ತು. ಇವತ್ತಿನ ರಾತ್ರಿ ಊಟಕ್ಕೆ ಇದನ್ನೇ ಮಾಡಿಕೊಟ್ಟಿದ್ದು. ಅಂದರೆ ಟೈಮ್ ಇದ್ದಿದ್ದಿಲ್ಲ ನನಗೆ, ಮತ್ತಿನ್ನು ಅಡುಗೆ ಎಲ್ಲಿ ಮಾಡೋದು, ಇದನ್ನ ಎರಡಕ್ಕೂ ಆಗುತ್ತಂತ ಮಾಡಿದ್ದು. ಎಲ್ಲರೂ ಇಷ್ಟಪಟ್ಟು ತಿಂದೀವಿ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.